ನಮಸ್ಕಾರ ಗುರು, ನಾವಿವತ್ತು ಮಾಡ್ತಾ ಇರೋದು ರಾಗಿ ರೊಟ್ಟಿ. ಈ ರಾಗಿ ರೊಟ್ಟಿಗೆ ಒಂದು ಮಿಕ್ಸ್ಚರ್ ರಾಗಿ ಹಿಟ್ಟನ್ನ ಕಲ್ಸ್ಕೊಂಡಿದ್ದೀವಿ. ಈ ರಾಗಿ ಪೇಸ್ಟ್ ಅಂತಲೂ ಕರೀಬೋದು ನಮ್ಮ ಬೆಂಗಳೂರವರು. ಇದಕ್ಕೇನಪ್ಪ ಅಂದರೆ ನೀರು, ಉಪ್ಪು, ರಾಗಿ ಹಿಟ್ಟು ಈ ಹದವಾಗಿ ಕಲ್ಸ್ಕೊಂಡಿದ್ದೀವಿ. ಒಂಚೂರು ತೋರಿಸಿ ಮೇಡಮ್ ಅವರೇ. ನೋಡಿ ಹಿಂಗಿರಬೇಕು. ಇದನ್ನ ನಮ್ಮ ಕಡೆ ರಾಗಿ ರೊಟ್ಟಿ ಹಳೇ ಕಾಲದಲ್ಲಿ ಅಥವಾ ಈಗಿನ ಕಾಲದಲ್ಲಿ, ನಮ್ಮ ಅಜ್ಜಿ ಕಾಲದಲ್ಲಿ, ನಮ್ಮ ಅಮ್ಮನ ಕಾಲದಲ್ಲಿ ಮಾಡ್ತಾಯಿದ್ದು ಹೆಂಗೆ ಅಂತ ತೋರಿಸ್ತೀನಿ. ಈಗಿನ ಕಾಲದಲ್ಲಿ ಅದೇನೇನೋ ಕವರಲ್ಲೆಲ್ಲ ಹಾಕೋ ಹೊತ್ಕೊಂಡು ಒಂದಷ್ಟು ಎಣ್ಣೆ ಒಯ್ತಾರೆ. ಹಂಗೇನು ಇಲ್ಲ ನೋಡಿ, ಈ ಥರ ಹಂಚು ಕಾದಿರುತ್ತೆ, ಎಣ್ಣೆ ಗಿಣ್ಣೆ ಏನು ಅವಶ್ಯಕತೆ ಇಲ್ಲ. ಈ ಹಂಚ್ ಮೇಲೆ ನೋಡಿ ಈ ಥರ ರಾಗಿ ಹಿಟ್ಟನ್ನ ಬಿಟ್ಕೊಂಡು ಕಿರುಬೆಳ್ಳಾದ್ಮೇಲೆ ಮೂರು ಬೆಟ್ಟಲ್ಲಿ ಹಿಂಗೆ ಹಾಕಿ ಮೆರೆದ್ರೆ ನೀಟಾಗೆ ನಿಮ್ಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಮೆರಿಬೇಕಿದ್ನ. ಕೈ ಸುಟ್ಟೋಯ್ತಿದೆ, ಅದು ಸುಟ್ಟೋಯ್ತಿದೆ ಅಂದರೆ ರಾಗಿ ರೊಟ್ಟಿ ತಿನ್ನೋಕ್ಕಾಗಲ್ತು. ತಿನ್ನಲೇಬೇಕು ಅನ್ನೋರು ಮೆರ್ಕೋಬೇಕಾಯ್ತಿದೆ. ಇನ್ ಕೇಸ್ ರಾಗಿ ರೊಟ್ಟಿ ತಿನ್ನಬೇಕು, ಕೈ ಸುಟ್ಕೋಬಾರ್ದು ಅನ್ನೋರು ಯಾರು ಇದ್ದರೆ ಸೌಟು ತಗೊಂಡು ನೋಡಿ ಈ ಥರ ಸೌಟ್ ಇರ್ತದೆ, ಇದೇ ಸೌಟು. ಇದ್ರಲ್ಲಿ ಬೇಕಂದರೆ ಉಯ್ದು ಬಿಟ್ಟು ಮೆರೀರಿ. ನೋಡಿ ಇವಾಗ ರಾಗಿ ರೊಟ್ಟಿ ಮೆರೆದಾಗಿದೆ, ಒಂದು ಮಟ್ಟಕ್ಕೆ ತಳ್ಳಗೆ ಮೆರೆದಿದ್ದಾರೆ. ಇದು ಬೇಯ್ಲಿ ಅಂದ್ಬಿಟ್ಟು ಚೆನ್ನಾಗಿ ಬೇಯ್ಲಿ ಅಂದ್ಬಿಟ್ಟು ಕೆಲವರು ತಟ್ಟೆನೂ ಮುಚ್ತಾರೆ. ತಟ್ಟೆ ಮುಚ್ಚದೆ ಕೂಡ ಬೇಯಿಸ್ಬೋದು. ತಟ್ಟೆ ಮುಚ್ಚಿಲ್ಲ ಅಂತಂದರೆ ನೀರು ಸವರ್ಬೇಕಾಯ್ತದೆ. ಆಗಿನ ಕಾಲದಲ್ಲೆಲ್ಲ ಮೇಲೆ ನೀರು ಸವರೋರು ಅಜ್ಜಿದಿರು. ಇವಾಗೆಲ್ಲ ಸೋಂಬೇರಿಗಳಾಗ್ಬಿಟ್ಟು ನೋಡಿ ಈ ಥರ ತಟ್ಟೆ ಮುಚ್ಚಿಬಿಡ್ತಾರೆ. ಈಗ ನೋಡಿ ಇದು ಬೇಯ್ತಾ ಇದೆ. ಇದು ಬೆಂದಾದ್ಮೇಲೆ ಅದನ್ನು ರಿವರ್ಸ್ ಹೆಂಗೆ ಮಾಡಬೇಕು ಅದನ್ನ ನಿಮ್ಗೆ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಇವಾಗ ಒಂದು ಎರಡು ನಿಮಿಷ ಒಂದೂವರೆ ನಿಮಿಷ ಬೆಂದಿದೆ. ಈ ಬೆಂದಿರೋದನ್ನ ಹೆಚ್ಚುತ್ತಾ ಇದ್ದೀನಿ. ಈ ರಾಗಿ ಎತ್ ಎತ್ತಬೇಕು ಅಂತಂದರೆ ಈ ಥರ ಸ್ಟೀಲು ರೊಟ್ಟಿ ಕಡ್ಡಿ ತಗೋಬೇಕಾಗತ್ತೆ ನೀವು. ಈಗಿನ ಕಾಲದ ಅದನ್ನು ವುಡನ್ ಪಡನೆಲ್ಲ ಆದರೆ ವರ್ಕೌಟ್ ಆಗಲ್ಲ. ನೋಡಿ ಇದು ಎಣ್ಣೆ ಹಾಕಿಲ್ಲ, ಏನೂ ಹಾಕಿಲ್ಲ, ಎಷ್ಟು ನೀಟಾಗಿ ಬಂತು. ಇದಕ್ಕೆ ಮೈನ್ ರೀಸನ್ ಏನಂದರೆ ಹಂಚು ಚೆನ್ನಾಗಿ ಕಾಯ್ದಿರಬೇಕು ನೀವು ಮೆರೆಯೋಕ್ಕೆ ಮುಂಚೆ. ನಾನ್ ಸ್ಟಿಕ್ ತವ ಎಲ್ಲ ಆಗಲ್ಲ, ಈ ಥರ ಒಂದು ತಗಡೊಂದು ಹಂಚಿಟ್ಕೊಂಡ್ರೆ ಬೆಸ್ಟು. ಈಗ ಅದನ್ನು ಉಲ್ಟಾ ಮಾಡಿ ಒಂದು ಒಂದು ನಿಮಿಷವರೆಗೂ ಬೇಯಿಸ್ಕೊಳ್ಳಿ, ಅಥವಾ ನಿಮ್ಗೆ ಎಷ್ಟು ಬೇಕು ಆ ಹದವಾಗಿ ಒಂದು ಬೇಯಿಸ್ಕೊಂಡು ಬೇಯಿಸ್ಕೊಂಡಾದ್ಮೇಲೆ ರೊಟ್ಟಿ ರೆಡಿ. ನೀವು ಈ ರೊಟ್ಟಿಗೆ ಕಡಲೆಕಾಯಿ ಚಟ್ನಿ ಜೊತೆ ತಿನ್ಬೋದು, ಹುಚ್ಚೆಳ್ಳು ಚಟ್ನಿ ಜೊತೆ ತಿನ್ಬೋದು. ನಿಮ್ಮ ಹತ್ರ ಏನೂ ಇಲ್ಲ ಅಂತಂದರೆ ಹುಣಸೆ ಹುಳಿ ಬಿಟ್ಕೊಂಡು ಸಾಂಬಾರು ಪೌಡ್ರ್ ಹಾಕಿ ಒಂದು ಬದನೆಕಾಯಿ ಸುಟ್ಟು ಈ ಮೆಣ್ ಹಸಿರು ಮೆಣಸಿನ್ಕಾಯಿ ಸುಟ್ಟು ಕಿವುಚ್ಬಿಟ್ಟಾದರೆ ತಿನ್ಕೋಬೋದು. ಯಾವುದೂ ಇಲ್ಲಾಂದರೆ ಕಾಯಿ ಚಟ್ನಿ ಕೂಡ ಮಾಡ್ಕೊಂಡು ತಿನ್ಬೋದು. ಅದು ಇಲ್ಲಾಂದರೆ ನಿಮ್ಮ ಹತ್ರ ಉಪ್ಪನೆಸರು ಖಾರ ತುಪ್ಪದಲ್ಲಿ ತಿಂದರೆ ಅದ್ರ ಮಜಾನೇ ಬೇರೆ. ರಾಗಿ ರೊಟ್ಟಿ ಅಂದರೆ, ನಿಜವಾದ ರಾಗಿ ರೊಟ್ಟಿ ಅಂದರೆ ನೀವು ಯಾರು ನೋಡಿಲ್ಲ ಅಂದರೆ ಕಣ್ಣು ಬಿಟ್ಟು ನೋಡ್ಕೊಬಿಡಿ. ಇದು ಉಲ್ಟಾ ಮಾಡಾದ್ಮೇಲೆ ಒಂದ್ಸಲಿ ತೋರಿಸ್ತೀನಿ. ಈ ಹೋಟ್ಲಲ್ಲಿ ಬೊಡೆತವು ಏನು ಮಾಡ್ತವೆ ಅಂತಂದರೆ ಒಂದಷ್ಟು ಈರುಳ್ಳಿ ಈರುಳ್ಳಿ ಕಟ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಸಿಕ್ಕ ಸಿಕ್ಕಿದ್ದು. ಇವಾಗೆಲ್ಲ ಅದೇನೋ ಪನ್ನೀರು ಗಿನ್ನೀರು ನೆಕ್ಸ್ಟ್ ಬಿಟ್ಟರೆ ಅದು ಏನೇನು ಹಾಕ್ತಾರೋ ಗೊತ್ತಿಲ್ಲ. ಬಿಟ್ಟರೆ ಬೇಕಂದರೆ ಪೋರ್ಕ್ ರೊಟ್ಟಿ, ಆ ರೊಟ್ಟಿ ಈ ರೊಟ್ಟಿ ಅಂತ ಅಂದ್ಬಿಟ್ಟು ಮೇಲ್ಗಡೆ ಎಲ್ಲ ಉದುರಿಸ್ಬಿಡ್ತಾರೆ ಚಿಕನ್ ರೊಟ್ಟಿ ಅಂತ. ಸದ್ಯಕ್ಕೆ ಇವಾಗ ನೀವೇನು ನೋಡ್ತಾ ಇದ್ದೀರಾ ಇದೇ ನಿಜವಾದ ರಾಗಿ ರೊಟ್ಟಿ. ತಿನ್ಬಿಟ್ಟು ನಿಮಗೆ ರಿವ್ಯೂಸ್ನ ಕೊಡ್ತೀನಿ ಎಷ್ಟು ಚೆನ್ನಾಗಿದೆ ಅಂತ. ಆಬ್ವಿಯಸ್ಲಿ ಚೆನ್ನಾಗೇ ಇದ್ದೇ ಇರುತ್ತೆ, ಒಳ್ಳೆ ರಾಗಿನೇ ಹಾಕಿ ಮಾಡಿರೋದು, ನಾವೇನು ಕರಿ ರಾಗಿ ಹಾಕಿ ಮಾಡಿಲ್ಲ, ಕೆಂಪು ರಾಗಿಲೇ ಮಾಡಿರೋದು. ಆಮೇಲೆ ಹಿಟ್ಟು ಸ್ವಲ್ಪ ನುಣ್ಣಗೆ ರುಬ್ಸ್ಕೊಂಡಿದ್ರೆ ಒಳ್ಳೆ ಚೆನ್ನಾಗಿ ಬರುತ್ತೆ. ಸರಿ, ರುಬ್ಸ್ಕೊಂಡಿರೋದಲ್ಲ ಹಿಟ್ಟನ್ನ ಸ್ವಲ್ಪ ನುಣ್ಣಗೆ ಪುಡಿ ಮಾಡಿಸ್ಕೊಂಡಿದ್ರೆ ಚೆನ್ನಾಗಿರುತ್ತೆ ರಾಗಿ ಹಿಟ್ಟು.
ಈಗ ಎತ್ತಾದ್ಮೇಲೆ ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಈ ಕಡೆನೂ ಒಂದು ಒಂದೂವರೆ ನಿಮಿಷ, ಎರಡು ನಿಮಿಷ ನಿಮ್ಗೆ ಎಷ್ಟು ಬೇಕು ಅದಕ್ಕೆ ತಕ್ಕಾಗಷ್ಟು ಸುಟ್ಕೊಂಡಿದ್ದೀವಿ. ಈ ಸುಟ್ಟಾದ್ಮೇಲೆ ಇವಾಗ ಎತ್ತುತ್ತಾ ಇದ್ದೀವಿ ಹಂಚಿಂದ. ಇದು ತಿನ್ನೋಕ್ಕೆ ರೆಡಿ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನೇ ನಮ್ಮ ಕಡೆ ರಾಗಿ ರೊಟ್ಟಿ ಅನ್ನೋರು. ಅವಾಗೆಲ್ಲ ತೆಳ್ಳಗೆ ಸುಟ್ಕೊಂಡು ಬುತ್ತಿ ಕಟ್ಕೊಂಡು ವಾರಾನ್ಗಟ್ಲೆ ಇಟ್ಕೊಂಡು ತಿನ್ಬೋದಾಗಿತ್ತು. ಎಲ್ಲಾದರೂ ತೀರ್ಥಯಾತ್ರೆ ಅದು ಇದು ಅಥವಾ ಊರಿಂದ ಊರಿಗೆ ಹೋದಾಗ ಈಗಿನ ಥರ ಹೋಟ್ಲಿಲ್ಲ ಎಲ್ಲ ಇರಲಿಲ್ಲ. ಈ ರಾಗಿ ರೊಟ್ಟಿಗಳೆಲ್ಲ ಬುತ್ತಿ ಕಟ್ಕೊ ಹೋಗೋರು. ಈಗಿನ ಕಾಲದ ಮಾಡ್ತಾರೆ, ಎಣ್ಣೆ ಹಾಕ್ಬಿಟ್ಟು ಇಲ್ಲದೆ ಇರೋದೆಲ್ಲ ಮಿಕ್ಸ್ ಮಾಡ್ಕೊಂಡು ಉದ್ದಿನ ಬೇಳೆ ಎಲ್ಲ ಹಾಕೊಂಡು ಕಲಿಸ್ಕೊಂಡು ಏನೇನೋ ಮಾಡ್ತೇವೆ. ಅದು ರಾಗಿ ರೊಟ್ಟಿ ಅಲ್ಲ, ಅದು ಆ ರಾಗಿ ದೋಸೆನೂ ಅಲ್ಲ, ಅದು ಅದು ಯಾವುದೋ ಏಲಿಯನ್ಗಳು ತಿನ್ನೋ ಒಂದು ರೊಟ್ಟಿ ಅನ್ಕೊಳ್ಳಿ. ಇದು ಸತ್ಯವಾಗಿರೋ ಒಂದು ರಾಗಿ ರೊಟ್ಟಿ. ಇದು ಇವಾಗ ರೆಡಿ ಟು ಈಟ್. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ, ಸುಡ್ತಾ ಇದೆ. ಬಟ್ ಆದರೂ ಹಿಡ್ಕೊಂಡು ತೋರಿಸ್ತಾ ಇದ್ದೀನಿ ನಿಮಗೆ ಅಂತ ಅಂದ್ಬಿಟ್ಟು ಒಂಚೂರು ತಿಂದ್ಬಿಟ್ಟೆ ತೋರಿಸ್ಬಿಡೋಣ. ಸ್ನೇಹಿತರೆ, ಒಂಚೂರು ರೊಟ್ಟಿ ತೊಗೊಂಡಿದ್ದೀನಿ ತಿನ್ನೋಕ್ಕೆ. ಇದಕ್ಕೆ ಉಪ್ಪುನಸ್ರು ಖಾರ ತುಪ್ಪ ಹಾಕ್ಕೊಂಡಿದ್ದೀನಿ. ಇದ್ರ ಮಜಾ ಹೆಂಗಿರುತ್ತೆ ಅಂತ ಅಂದ್ಬಿಟ್ಟು ತಿಂದ್ಬಿಟ್ಟು ನಿಮ್ಗೆ ಹೇಳ್ತೀನಿ. ಆಹಾ ಹಾ ಹಾ, ಪ್ರಪಂಚದಲ್ಲಿ ಇದಕ್ಕಿಂತ ಒಂದು ಒಳ್ಳೆ ಊಟ ಇಲ್ಲ ರೀ. ತಿನ್ನೋಡ್ರಿ, ಬಡತಾವೆ ಯಾವ ತಿಂದಿಲ್ಲ ಅಂತಂದೆ ಜೀವನದಲ್ಲಿ ತಿಂದು ಪಾವನ ಮಾಡ್ಕೊಳ್ಳಿ. ರಾಗಿ ರೊಟ್ಟಿ ಗೊತ್ತಿಲ್ಲ ಅಂತ ಯಾವುದಾದ್ರು ಸಿಟಿ ಹೋಗಿದ್ದೀರಾ, ದಯವಿಟ್ಟು ವಿಡಿಯೋ ನೋಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ, ಕಮೆಂಟಾರು ಹಾಕಿ, ಏನಾದ್ರು ಮಾಡ್ಕೊಳ್ಳಿ. ತಿಂದು ವಿಡಿಯೋ ನೋಡ್ಬಿಟ್ಟು ನೀವು ಮಾಡ್ಕೊಂಡು ತಿಂದ್ಬಿಟ್ಟು ಆಮೇಲೆ ಕಮೆಂಟ್ ಹಾಕಿ.